ನಮ್ಮ ನಮ್ಮ ನಾಯಕರಾದಂಥ ಮುಂದಿನ ನಾಯಕರಾದಂಥ ಜಿಲ್ಲಾ ನಿಮ್ಮ ಧನ್ಯವಾದ ನೀಡಲಿ ನಮ್ಮೆಲ್ಲರ ಜೊತೆಗೆ ಐದು ಐದು ಗ್ಯಾರಂಟಿಗಳ ಹಾಗೂ ಎಂದಾವೆ ಅದರ ನಿಟ್ಟಿನಲ್ಲಿ ಚರ್ಚೆ ಮಾಡ್ತಾರೆ ಏನು ಫಲಾನುಭವಿಗಳು ಇವತ್ತಿನ ಕರ್ನಾಟಕ ರಾಜ್ಯದಲ್ಲಿದ್ದಾರೆ ವಿಶೇಷ ಮುಳಬಾದವ ತಾಲೂಕಿನಲ್ಲಿದ್ದಾರೆ ತಲುಪಿರುವಂಥ ಫಲಾನುಭವಿಗಳು ಕೂಡ ಸಂಪರ್ಕಿಸಿ ತಲುಪದೇ ಇರೋರಂಥ ಫಲಾನುಭವಿಗಳನ್ನು ಸಂಪರ್ಕಿಸಿ ಅದರ ಹಾಗೂ ಹೂವುಗಳನ್ನು ಚರ್ಚೆ ಮಾಡಿ ಇದನ್ನು ಇನ್ನಷ್ಟು ಶ್ರಮಪಟ್ಟು ಅನುಷ್ಠಾನಗಳ ಸಂಗಟ್ಟಿನಲ್ಲಿ ನಾನು ಮತ್ತು ನಮ್ಮ ಎಲ್ಲ ನಿರ್ದೇಶಕರು ಕೂಡ ಇದರಲ್ಲಿ ಶ್ರಮ ಪಡ್ತೀವಿ ಅಂತ ಹೇಳ್ತಾ ಇವತ್ತೇನು ನಮ್ಮ ನಿರ್ದೇಶಕರು ಬಂದಿದ್ದಾರೆ ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಶುಭಾಶಯ ಹೇಳ್ತಾ ನಾವೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿ ನಮ್ಮ ಸರ್ಕಾರಕ್ಕೆ ಒಳ್ಳೆಯ ರೀತಿಯ ಹೆಸರನ್ನು ತಂದು ಕೊಡ್ತೀನಿ ಅಂತ ಹೇಳ್ತಾ ನಾನು ಸರ್ ಅಧ್ಯಕ್ಷರಾಗಿ ಜೊತೆಗೆ ವಕ್ತಾರರಾಗಿ ಇವತ್ತು ಏನು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಇದೆ ಪಂಚ ಗ್ಯಾರಂಟಿಗಳು ಅದನ್ನು ತಾಲೂಕು ಮಟ್ಟದಲ್ಲಿ ಅನುಷ್ಠಾನ ಅಧ್ಯಕ್ಷರಾಗಿದ್ದಾರೆ ಎರಡು ಜವಾಬ್ದಾರಿಗಳನ್ನು ಯಾವ ರೀತಿ ನಿಭಾಯಿಸ್ತೀವಿ ಸರ್ ಇದು ಏನಿದೆ ತಾಲೂಕು ಅನುಷ್ಠಾನ ಸಮಿತಿ ಏನಿದೆ ಇದು ಒಂದು ಎಸ್ ಒ ಪಿ ಅಂತ ಇರುತ್ತೆ ಅದರ ಅನುಗುಣವಾಗಿ ನಾವು ಕೆಲಸ ಮಾಡ್ತೀವಿ ಪಾರ್ಟಿ ವಿಚಾರದಲ್ಲಿ ಬಂದಾಗ ಪಾರ್ಟಿಗೆ ಸಂಬಂಧಪಟ್ಟ ದಿವಸ ಏನು ಪಾರ್ಟಿ ಅಪಿಕ್ಷೆ ಆಗೋಗಿರ್ತಾರೆ ಅದನ್ನು ಪಬ್ಲಿಕ್ ತಿಳಿಸುವಂಥ ನಿಟ್ಟಿನಲ್ಲಿ ಅಥವಾ ಪಾರ್ಟಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ಕೂಡ ಎಲ್ಲರೂ ಕಡೆ ಕೆಲಸ ಮಾಡ್ತಾ ಖಂಡಿತ ವರ್ಷವನ್ನು ಈ ಎರಡು ರುವ ಎರಡು ಹುದ್ದೆಗಳು ಅಧ್ಯಯನ ಇವತ್ತು ರಾಜ್ಯ ಸರ್ಕಾರ ಆಯೋಜನೆ ಮಾಡಿರುವಂತಹ ಇಂದು ಪಂಚ ಗ್ಯಾರಂಟಿಗಳು ಏನಿದೆ ಇದು ದೇಶ ವ್ಯಾಪ್ತಿಯಲ್ಲದೆ ವಿದೇಶಿ ಮಟ್ಟ ಕೂಡ ವ್ಯಾಪ್ತಿಯನ್ನು ಹೊಂದಿದೆ ಇವತ್ತು ಅದರ ಬಗ್ಗೆ ಹೇಳ್ಬೇಕಂದ್ರೆ ಏನೇನು ಹೌದು ಖಂಡಿತ ನಿನ್ನೆ ಒಂದೇ ಶಕ್ತಿ ಯೋಜನೆಯ ಐನೂರು ಕೋಟಿ ಟಿಕೆಟ್ಗಳನ್ನ ಪಡೆದಿದ್ದಾರೆ ಎರಡನೇ ವರ್ಷದ ಸಂಭ್ರಮಾಚರಣೆ ಮಾಡಿದೆ ಇದು ಕೇವಲ ಕರ್ನಾಟಕ ರಾಜ್ಯಕ್ಕೆ ಸೀಮಿತವಾಗಿದೆ ನಮ್ಮ ವರ್ಲ್ಡ್ ರೆಕಾರ್ಡ್ ಅಂತ ಕೂಡ ಹೇಳಬಹುದು ಐನೂರು ಕೋಟಿ ಹೆಣ್ಮಗ ಇದು ಟಿಕೆಟ್ ಹೆಣ್ಮಕ್ಳು ಕೊಡದೆ ಪ್ರವಾಸ ಮಾಡಿದ್ದಾರೆ ಅಂದ್ರೆ ಖಂಡಿತ ಇದು ವರ್ಲ್ಡ್ ರೆಕಾರ್ಡ್ ಅಂತ ಹೇಳ್ಬೋದು ಅದೇ ರೀತಿ ಏನು ಗೃಹಲಕ್ಷ್ಮಿ ಯೋಜನೆ ಇದೆ ಗೃಹಲಕ್ಷ್ಮಿ ಯೋಜನೆ ಇಲ್ಲಷ್ಟು ಈಗ ಬಹಳಷ್ಟು ಪ್ರಧಾನಗಳು ಬಂದಿದ್ದಾರೆ ನಮ್ಮ ರೆಕಾರ್ಡ್ಸ್ ಪ್ರಕಾರ ಇನ್ನೊಂದು ನೂರ ಮೂವತ್ತಾರರಿಂದ ನೂರ ಮೂವತ್ತೇಳು ಜನ ಟೆಂಡಿಕ್ ಇದ್ದಾರೆ ಅಂತ ರೆಕಾರ್ಡ್ ಸಿಗ್ತಾ ಇದೆ ಅವರು ಕೂಡ ಇದನ್ನು ಸದುಪಯೋಗ ಪಡಿಸ್ಕೊಂಡು ಫೀ ಕೆಲವರಿಗೆ ಫೀಸ್ ಅನುಕೂಲ ಆಗಿದೆ ಕೆಲವರು ಇನ್ನೇನೋ ಮನೆ ರಿಕ್ವೈರ್ಮೆಂಟ್ಸ್ನ ತಗೊಂತಿದ್ದಾರೆ ಇನ್ಯಾರಿಗೂ ದಿನನಿತ್ಯದ ಅವರ ಹಾಗೂ ಹಕ್ಕುಗಳಿಗೆ ಆ ಎರಡು ಸಾವಿರ ರೂಪಾಯಿ ಸಹಾಯ ಅದನ್ನು ಅವರಿಗೆ ಅನುಕೂಲ ಆಗ್ತಾ ಇದೆ ಶಕ್ತಿ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆ ಮತ್ತು ಏನು ನಮ್ಮ ವಿದ್ಯುತ್ ಸಂಪರ್ಕ ಉಚಿತವಾಗಿ ಏನು ಪಡಿತಾ ಇದ್ದಾರೆ ಅದರಿಂದ ಕೂಡ ಬಹಳಷ್ಟು ಜನಕ್ಕೆ ಅನುಕೂಲವಾಗಿದೆ ವಿಶೇಷವಾಗಿ ಯಾರು ಡಿಗ್ರಿ ಮತ್ತೆ ಡಿಪ್ಲೊಮಾನ ಮುಗಿಸಿ ಅವರು ಕೂಡ ಯಾರು ಅಂದ್ರೆ ಎಲ್ಲರೂ ಪಡಿಲಿಲ್ಲ ಅಂತ ಕೆಲವರೆಲ್ಲ ಹೇಳ್ತಿರ್ತಾರೆ ಇದು ಹಾಗಲ್ಲ ಎಲಿಜಿಬಿಲಿಟಿ ಯಾರು ಇದ್ದಾರೆ ಅವ್ರಿಗೂ ಮಾತ್ರ ಅದು ಅನ್ವಯಿಸುತ್ತೆ ಈಗ ಓದ್ತಾ ಇರೋವ್ರಿಗೆ ಸಿಗೋದಿಲ್ಲ ಹೋಗ ಹಾಗೆ ಖಾಲಿ ಇರೋಂತವ್ರಿಗೆ ಇದು ಅವಕಾಶ ಮಾಡ್ಕೊಡುತ್ತೆ ಕೆಲವರು ಅದು ಸಬ್ಜೆಕ್ಟ್ ಏನು ಅಂತ ತಿಳ್ಕೊಂಡಿರ ಅದ್ರ ಮೇಲೆ ಮಾತಾಡ್ತಾ ಇರ್ತಾರೆ ದಯವಿಟ್ಟು ಫಸ್ಟ್ ಪ್ರೊಸೀಜರ್ ಏನು ಅಂತ ತಿಳ್ಕೊಬೇಕು ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನು ಅಂತ ತಿಳ್ಕೊಬೇಕು ಅದ್ರ ಅನುದಾನದ ಮೇಲೆ ನಾವು ಬೆನಿಫಿಷರೀಸ್ನ ಆಯ್ಕೆ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಸರ್ ಇದು ನೂತನ ಯೋಜನೆಗಳಾಗಿದ್ದಾವೆ ಪಂಚಗಾಯಿತಿಗಳು ಇವರು ನೂತನ ಈಗ ನಿಮ್ಮದೇ ಒಂದು ವದಿಯಿಂದ ಒಂದಷ್ಟು ನಿರ್ದೇಶಗಳನ್ನು ಕೊಡ್ತೀವಿ ಅವರನ್ನು ಯಾವ ರೀತಿ ಮುಂದುವರಿಸ್ಕೊಂಡು ಹೋಗ್ತೀರಾ ಯಾವ ರೀತಿ ನಮ್ಮ ಮೊದಲನೆಯ ಸಭೆ ಇದೆ ಆ ಸಭೆಯಲ್ಲಿ ನಾವೆಲ್ಲರೂ ಕೂಡ ಚರ್ಚಿಸಿ ಏನು ಮೂವತ್ತು ಪಂಚಾಯಿತಿಗಳು ಮತ್ತು ನಮ್ಮ ಟೌನ್ ಲಿಮಿಟ್ಸ್ ಏನಿದೆ ನಾವು ಎಲ್ಲರೂ ಕೂಡ ಒಂದೊಂದು ಪಾತ್ರ ಜವಾಬ್ದಾರಿಯನ್ನು ವಹಿಸ್ಕೊಂತ ಅದನ್ನ ಕಟ್ಟುನಿಟ್ಟಾಗಿ ಆ ಏರಿಯಾದ ಜವಾಬ್ದಾರಿ ಈಗ ಒಂದು ನಿರ್ದೇಶಕ ಅಥವಾ ಎರಡು ಪಂಚಾಯಿತಿ ಒಂದು ನಿರ್ದೇಶಕ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಕಂಪ್ಲೀಟ್ ಆಗಿ ಸರ್ಕಾರಿ ಕಾರ್ಯಕ್ರಮಗಳು ಫಲಾನುಭವಿ ತಲುಪೋ ನಿಟ್ಟಿನಲ್ಲಿ ನಮ್ಮ ಎಲ್ಲಾ ನಿರ್ದೇಶಕರು ನಾವು ಕೂಡ ಕೆಲಸ ಮಾಡ್ತೀವಿ ಮುಖ್ಯವಾಗಿ ಏನು ಅಂದ್ರೆ ಎಲ್ಲಾ ಸರ್ಕಾರಗಳು ಬರುತ್ತೆ ಎಲ್ಲಾ ಸರ್ಕಾರಗಳು ಬೇರೆ ಬೇರೆ ಸ್ಕೀಮ್ಗಳನ್ನ ತರುತ್ತೆ ಆದ್ರೆ ಆ ಸ್ಕೀಮ್ಗಳು ಎಷ್ಟರ ಮಟ್ಟಿಗೆ ಜನಕ್ಕೆ ತರ್ತಿದವ ಅನ್ನೋದೇ ಮೇನ್ ಪ್ರಾಬ್ಲಮ್ ಇದೆ ಇದನ್ನೆಲ್ಲ ಅರ್ಥ ಆದ್ಮೇಲೆ ನಮ್ಮ ನಾಯಕಗಳಾದ ಸಿದ್ದರಾಮಯ್ಯ ಅವರು ಇರ್ಬೋದು ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರು ಇರ್ಬೋದು ಅವರು ನಾವು ಬೇರೆ ಸ್ಕೀಮ್ ಮಾಡೋದಲ್ಲ ಅದು ಫಲಾನುಭವಿಗಳಿಗೆ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಅನುಷ್ಠಾನ ಸಮಿತಿಗಳನ್ನ ಮಾಡಿ ಕಾರ್ಯಕರ್ತಕ್ಕೂ ಕೂಡ ಒಂದು ಗೌರವ ಅಥವಾ ನಮ್ಮ ಸರ್ಕಾರದಲ್ಲಿ ಪದವಿ ಸಿಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತೇನು ಮಾಡಿದರೆ ವಿಶೇಷವಾಗಿ ಅವ್ರಿಗೆ ಧನ್ಯವಾದ ತಿಳಿಸ್ತೀವಿ ಖಂಡಿತ ಅವರು ಏನು ಆಸೆ ಆಕಾಂಕ್ಷೆಯನ್ನು ಇಟ್ಟಿದ್ದಾರೆ ಈ ಕಾರ್ಯಕ್ರಮ ಮೇಲೆ ನಾವೆಲ್ಲರೂ ಕೂಡ ಅದಕ್ಕೆ ಚೆನ್ನ ಪ್ರಯತ್ನ ಮಾಡಿ ಅದನ್ನ ಸಕ್ಸಸ್ಫುಲ್ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಹೇಳ್ತೀವಿ ಖಂಡಿತ ನಾವು ತಗೋತಾ ಇದ್ದೀವಿ ಅದ್ರ ಜೊತೆಗೆ ಈಗೇನಾದ್ರೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ ಅವ್ರು ಈಗ ಅದಕ್ಕೆ ಕರೆದಿದ್ರು ಮೀಟಿಂಗ್ ಬರ್ತಿದ್ದಾರೆ ಅದೇನು ವಿಚಾರಗಳಿದಾವೆ ಒಂದಷ್ಟು ಪಬ್ಲಿಕ್ ಇಂದ ನಾವು ಮಾಹಿತಿನ ಪಡೆದಿದ್ವಿ ನಮ್ಮ ಕೆ ಎಸ್ ಆರ್ ಟಿ ಸಿ ಇರ್ಬೋದು ನೀವು ಹೇಳಿದಂಗೆ ಅಕ್ಕಿ ಅಥವಾ ಡಿಪೋಗಳ ಸಂಬಂಧಪಟ್ಟಂಗೆ ಇರ್ಬೋದು ಅಥವಾ ಏನು ನಮ್ಮ ಡಿಪ್ಲೊಮೋ ಯುವ ನೀತಿ ಇರ್ಬೋದು ವಿದ್ಯುತ್ ಸಂಬಂಧಪಟ್ಟಂಗೆ ಇರ್ಬೋದು ಗೃಹಲಕ್ಷ್ಮಿ ಇರ್ಬೋದು ಎಲ್ಲ ವಿಚಾರಗಳು ಕೂಡ ನಾವು ಕೂಡ ಜನಗಳ ಜೊತೆ ಬೆರೆತು ಒಂದಷ್ಟು ಮಾಹಿತಿನ ಪಡೆದಿದೀವಿ ಆ ಮಾಹಿತಿ ಆಧಾರದ ಮೇಲೆ ಅಫಿಷಿಯಲ್ಸ್ ಜೊತೆ ಕೋಆರ್ಡಿನೇಟ್ ಮಾಡಿ ನಾವು ಒಟ್ಟಾರೆ ಏನು ಬೆನಿಫಿಷಿಯರಿಸ್ಗೆ ತಕ್ಕಪಟ್ಟ ರೀತಿಯಲ್ಲಿ ನಾವೆಲ್ಲರೂ ಕೂಡ ಮಾಡ್ತೀವಿ ಸರ್ ಗೃಹ ಜ್ಯೋತಿ ವಿಚಾರದಲ್ಲಿ ಒಂದಷ್ಟು ಮಿಶ್ರ ಪ್ರತಿಕ್ರಿಯೆ ಇದೆ ಸರ್ ಒಂದಷ್ಟು ಜನಕ್ಕೆ ಸಮಾಧಾನ ಇದೆ ಒಂದಷ್ಟು ಜನಕ್ಕೆ ಅಸಮಾಧಾನ ಇದೆ ಯಾಕಂದ್ರೆ ಇನ್ನೂ ಇನ್ನೂರು ಯೂನಿಟ್ ಅಂತ ಹೇಳಿದ್ದಾರೆ ಈಗ ಮೊದಲಿಂದಲೂ ಏನಿತ್ತು ಫ್ರಿಜ್ಜು ಅದು ಇದೊಂದು ಬಳಸ್ತಾ ಇದ್ದಂಥವ್ರಿಗೆ ಒಂದಷ್ಟು ರಿಯಾಯಿತಿ ಇದೆ ಆದರೆ ತೀರಾ ಕಮ್ಮಿ ಬಳಸ್ತಾ ಇದ್ದಂಥ ವಿದ್ಯುತ್ ಅಂತವ್ರಿಗೆ ಇಪ್ಪತ್ತು ಯೂನಿಟ್ ಮೂವತ್ತು ಯೂನಿಟ್ ಮಾತ್ರ ಹೆಚ್ಚುವರಿ ಕೊಟ್ಟಿದ್ದಾರೆ ಉಳಿದವರು ಇನ್ನೂರು ಯೂನಿಟ್ ಬಳಸೋಕ್ಕಾಗಲ್ಲ ಆದರೆ ಈ ಮೊದ್ಲಿಂದಲೂ ಯಾರು ಐಶಾ ಅಮ್ಮ ಅವ್ರಿಗೆ ಮಾತ್ರ ಅನುಕೂಲ ಆಗ್ತಿದೆ ಅನ್ನೋ ಒಂದು ವಾದ ಕೂಡ ಇದೆ ಸರ್ ಇದ್ರ ಬಗ್ಗೆ ಅದು ಒಂದು ಲಿಮಿಟ್ ಸೆಟ್ ಮಾಡಿರ್ತಾರೆ ಅಪ್ ಟು ಟೂ ಹಂಡ್ರೆಡ್ ಯೂನಿಟ್ಸ್ ಅನ್ನೋದನ್ನ ಮಾಡಿದ್ದಾರೆ ಅದಾದ್ಮೇಲೆ ಒಂದು ಪರಾನುಭವಿನ ತಗೋಬೇಕಾದ್ರೆ ಬಳಸ್ ಒಂದು ಮೂರು ವರ್ಷದ ಆವರೇಜ್ ತಗೊಂಡಿರ್ತಾರೆ ಈಗ ಏನಾಗಿರುತ್ತೆ ಮೊದಲು ನಲ್ವತ್ತು ಯೂನಿಟ್ ಯೂಸ್ ಮಾಡ್ತಾ ಇರ್ತೀವಿ ಅದು ಮೂರು ವರ್ಷ ಆವರೇಜ್ ತಗೊಂಡ್ ನಲ್ವತ್ತು ಯೂನಿಟ್ ಇರುತ್ತೆ ಈಗ ಇನ್ನೊಂದು ಸಡನ್ ಆಗಿ ಇನ್ನೂರು ಯೂನಿಟ್ ಅದರಲ್ಲಿ ತರತಮ್ಯ ಆಗ್ತಿದೆ ಹೊರತು ಅವ್ರು ಕರೆಕ್ಟ್ ಆಗಿ ಪ್ರೊಸೀಜರ್ ಅರ್ಥ ಆಗ್ತದೆ